ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥ ತಾಲೂಕ ಮತ್ತು ಜಿಲ್ಲೆ. ಎರಡ್ ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗಾಗಿ ಆಂತರಿಕ ಮೌಲ್ಯಮಾಪನದ ಪುಸ್ತಕ, ವಿಷಯ ಗಣಿತ, ತರಗತಿ ಒಂಬತ್ತನೇ. ಇಲ್ಲಿ ಮೊದಲನೇ ಪುಟವನ್ನ ಫಸ್ಟ್ ಚಟುವಟಿಕೆಯಲ್ಲಿ ಮಾಡ್ಕೊಂಡೆ ಅಂದ್ರೆ ನಂತರದ ಚಟುವಟಿಕೆಗಳಲ್ಲಿ ಈ ಮೊದಲನೇ ಪುಟದ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಇಲ್ಲಿ ವಿದ್ಯಾರ್ಥಿ ಹೆಸರು, ತಂದೆಯ ಹೆಸರು, ತಾಯಿಯ ಹೆಸರು, ದಾಖಲಾತಿ ಸಂಖ್ಯೆ, ಜನ್ಮ ದಿನಾಂಕ, S A T S number, mobile number ಮತ್ತು ಇಲ್ಲಿ ಒಂದು ಫೋಟೋವನ್ನ ಅಂಟಿಸಿಕೊಳ್ತಕ್ಕಂಥದ್ದು. ಇಲ್ಲಿ ಮೊದಲನೇ ಪುಟವನ್ನ ಈ ಒಂದು ಫಸ್ಟ್ ಪೇಜ್ ಅನ್ನು ಈ ರೀತಿ ನಾವು ಮಾಡಿ ಇಟ್ಕೊಂಡಿ ಅಂದ್ರೆ ಮುಂದೆ ಏನು ಚಟುವಟಿಕೆಗಳನ್ನು ಅಷ್ಟೇ ತೆಗೆದುಕೊಳ್ಳಿ ಬರುತ್ತೆ. ಇಲ್ಲಿ ಇಂಟರ್ನಲ್ ಮಾರ್ಕ್ಸ್ ಡೀಟೇಲ್ ಸಂಬಂಧಪಟ್ಟಿರುವಂತೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎಫ್ ಎ ಒನ್, ಗರಿಷ್ಠ ಅಂಕಗಳು ಐವತ್ತು, ಪಡೆದ ಅಂಕಗಳು ಎಷ್ಟು, ಗ್ರೇಡ್ ಎಷ್ಟು ಅಂತಕ್ಕಂಥ ನಾವು ಇಲ್ಲಿ ಹಾಕೊಳ್ಳಿಕ್ಕೆ ಸರಳವಾಗಿ ಬರುತ್ತೆ ಅಂತ. ಹಾಗಾಗಿ ಇಲ್ಲೆಲ್ಲ ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಆಗುತ್ತೆ. ನಂತರ ಇಪ್ಪತ್ತು ಅಂಕಗಳಿಗೆ ಎಷ್ಟಾಗುತ್ತೆ ಅಂತಕ್ಕಂಥ ಟೋಟಲ್ ಅನ್ನ ಮಾಡ್ಕೊಳ್ಳಿಕ್ಕೆ ಈ ಒಂದು ಫಸ್ಟ್ ಪೇಜ್ ನಲ್ಲಿ ನಾವು ಮಾಡ್ಕೊಂಡಿದ್ದೆ ಆದ್ರೆ ಸರಳವಾಗಿ ಕಂಪ್ಲೀಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ರೀತಿಯಾಗಿ ಮಾಡಿದ್ದೇನೆ. ಒಂದೊಂದು ಎಫ್ ಎ ಒಂದರಲ್ಲಿ ಎರಡು ಚಟುವಟಿಕೆಗಳು ಬರುತ್ತೆ. ಒಂದು ಹದಿನೈದು ಮಾರ್ಕ್ಸಿಂದ ಒಂದು ಚಟುವಟಿಕೆ, ಮತ್ತೊಂದು ಹದಿನೈದು ಮಾರ್ಕ್ಸಿಂದ ಒಂದು ಚಟುವಟಿಕೆ, ಇಪ್ಪತ್ತು ಮಾರ್ಕ್ಸಿಂದ ಒಂದು ಟೆಸ್ಟ್ ಅನ್ನ ಕೂಡಿ ಟೋಟಲ್ ಎಷ್ಟು ಮಾರ್ಕ್ಸ್ ಆಗುತ್ತೆ, ಐವತ್ತು ಮಾರ್ಕ್ಸ್ ಅನ್ನ ಆಗುತ್ತೆ. ಈ ಐವತ್ತು ಅಂಕಗಳಲ್ಲಿ ಎಷ್ಟು ಪಡೆದಿದ್ದಾರೆ ಅಂತಕ್ಕಂಥ ಹಾಕೊಂಡು ಇಲ್ಲಿ ಗ್ರೇಡ್ ಅನ್ನ ಹಾಕೊಳ್ತಕ್ಕಂಥದ್ದು. ಇದು ಟೋಟಲ್ ಆಗಿ ಫಸ್ಟ್ ಫ್ರಂಟ್ ಪೇಜ್ ನಲ್ಲಿ ಇರ್ತಕ್ಕಂಥದ್ದು. ಈಗ ಇಲ್ಲಿ ವಿಶೇಷ ಶಿಕ್ಷಕರು ಮತ್ತು ಮುಖ್ಯಗುರುಗಳು. ಈಗ ನಮಗೆ ಪ್ರಾರಂಭವಾಗ್ತದೆ ರೂಪಣಾತ್ಮಕ ಮೌಲ್ಯಮಾಪನ. ಒಂದು ಮೇಲ್ಗಡೆ ಇರುವಂತಹ ಪೇಜ್ ಅನ್ನು ಒಂದು ಬಾರಿ ನಾವು ಮಾಡಿದರೆ ಎಂಟು ಚಟುವಟಿಕೆಗಳು ಮತ್ತು ನಾಲ್ಕು ರೂಪಣಾತ್ಮಕ ಪರೀಕ್ಷೆಗಾಗಿ ಎಲ್ಲದಕ್ಕೂ ಟೋಟಲ್ ಆಗಿ ಅದು ಬಂದಿರುತ್ತೆ ಅಂತ. ಇಲ್ಲಿ ಮುಂದೆ ಇಲ್ಲಿಂದು ಈ ಚಟುವಟಿಕೆಗಳನ್ನ ಪ್ರಾರಂಭವಾಗ್ತದೆ. ನಾನು ಚಟುವಟಿಕೆಗಳನ್ನು ಎರಡು ರೀತಿಯಿಂದ ಮಾಡಿದ್ದೇನೆ. ಒಂದು ಚಟುವಟಿಕೆಗಳನ್ನ ಕೇವಲ ಅದನ್ನ ನೋಡ್ಕೊಳ್ಳಿಕ್ ಬರುವಂತದ್ದು, ಇನ್ನೊಂದು ಚಟುವಟಿಕೆ ಅದ್ರ ಕೆಳಗೆ ಪೇಜ್ ಇದೆ, ಇದ್ರ ಕೆಳಗಡೆ ಪೇಜ್ ಇದೆ, ಅಲ್ಲಿ ಆ ಪ್ರಶ್ನೆಗಳನ್ನ ಅದು ಪ್ರಿಂಟ್ ತಗೊಂಡು ಅದನ್ನೇ ವಿದ್ಯಾರ್ಥಿಗಳಿಗೂ ಕೂಡ ಕೊಡಬಹುದು. ಅಥವಾ ಫಸ್ಟ್ ಎರಡು ಪೇಜ್ ಪ್ರಿಂಟ್ ಅನ್ನು ತೆಗೆದುಕೊಂಡು ಅದನ್ನ ತಾವು ಆ ಪ್ರಶ್ನೆಗಳನ್ನ ಬರ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ಎರಡು ರೀತಿಯಲ್ಲಿ ಮಾಡಿದ್ದೇನೆ. ಈಗ ಇದು ಚಟುವಟಿಕೆಯನ್ನ ತೋರಿಸ್ತಾ ಇದ್ದೇನೆ. ಘಟಕದ ಹೆಸರು ಈ ತಿಂಗಳಲ್ಲಿ ಜೂನ್ ತಿಂಗಳ ಅಂತ್ಯದಲ್ಲಿ ನಾವು ಮೊದಲನೇ ಚಟುವಟಿಕೆಯನ್ನು ತೆಗೆದುಕೊಳ್ಬೇಕಾಗಿರುತ್ತೆ. ಅಲ್ಲಿರುವಂತಹ ಘಟಕ ಯಾವುದು, ನಾವು ಒಂದು ವಾರ್ಷಿಕ ಪಠ್ಯ ವಿಭಜನೆ ಮಾಡಿರುವ ಪ್ರಕಾರ ಈ ವಾರ್ಷಿಕ ಪಠ್ಯ ವಿಭಜನೆ ಈಗಾಗಲೇ ನನ್ನ ಒಂದು ವಿಡಿಯೋವನ್ನ ಮಾಡಿದ್ದೇನೆ ಮತ್ತು ಇದರ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೂಡ ಅದರ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರುತ್ತೇನೆ. ಘಟಕದ ಹೆಸರು ಸಂಖ್ಯಾ ಪದ್ಧತಿ, ಕ್ರಮ ಸಂಖ್ಯೆ ಮೂರು ತೆಗೆದುಕೊಂಡಿದ್ದೇನೆ. ಮೌಲ್ಯಾಂಕನ ಸೂಚಕಗಳು, ಅಂಕಗಳು. ವಿದ್ಯಾರ್ಥಿಯು ಅತ್ಯುತ್ತಮವಾಗಿ ಒಂದು ಚಟುವಟಿಕೆಯನ್ನ ಬರೆದಿದ್ದೇನೆ. ಚಟುವಟಿಕೆಯಲ್ಲಿ ಕೊಟ್ಟಿರುವಂತಹ ಐದು ಮಾನಕಗಳನ್ನು ತೆಗೆದುಕೊಂಡಿದ್ದೇನೆ. ಒಂದನೇ ಮಾನಕ, ಸಪೋಸ್ ಒಂದನೇ ಮಾನಕ ಮಾನಕ ಅತ್ಯಂತ ಚೆನ್ನಾಗಿ ಬರೆದಿದ್ನು ಅಂತಂದ್ರೆ ಅವನಿಗೆ ಮೂರು ಮೂರಕ್ಕೆ ಮೂರು ಅಂಕಗಳನ್ನು ಕೊಡ್ತಕ್ಕಂಥದ್ದು. ಆ ಚಟುವಟಿಕೆಯಲ್ಲಿ ಆ ಒಂದು ಮಾನಕವನ್ನ ಉತ್ತಮವಾಗಿ ಬರೆದಿದ್ರೆ ಅದಕ್ಕೆ ಎರಡು ಅಂಕಗಳು, ಸಾಧಾರಣ ಬರೆದಿದ್ರೆ ಒಂದು ಅಂಕಗಳನ್ನು ಈ ರೀತಿ ಕೊಡ್ತಾ ಹೋಗ್ಬೇಕು. ಇಲ್ಲಿದೆ ನೋಡಿ ಮಾನಕಗಳು, ಐದು ಮಾನಕಗಳನ್ನು ತೆಗೆದುಕೊಂಡಿದ್ದೇನೆ, ಒಂದೊಂದಕ್ಕೆ ಮೂರು ಅಂಕಗಳು. ಈ ಮಾನಕವನ್ನು ಅತ್ಯುತ್ತಮವಾಗಿ ಬರೆದಿದ್ರೆ ಇಲ್ಲಿ ಮೂರು ಅಂಕಗಳನ್ನ ಕೊಟ್ಟಿರ್ಬೇಕು. ಈ ಮಾನಕ ಉತ್ತಮವಾಗಿ ಬರೆದಿದ್ರೆ ಆ ವಿದ್ಯಾರ್ಥಿಗೆ ಎರಡು ಅಂಕಗಳನ್ನ ಕೊಡಬೇಕು. ಈ ಮಾನಕ ಸಾಧಾರಣವಾಗಿ ಬರೆದಿದ್ರೆ ಅವನಿಗೆ ಒಂದು ಅಂಕಗಳನ್ನ ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ಈ ಒಂದು ಪುಟದಲ್ಲಿ ಇದು ಕೂಡ ಪ್ರತಿಯೊಂದು ಚಟುವಟಿಕೆ ಕೂಡ ಇದನ್ನ ಬಂದಿರುತ್ತೆ. ಯಾಕಂದ್ರೆ ಇಲ್ಲಿ ಮಾನಕಗಳನ್ನ ನಾನು ತೆಗೆದುಕೊಂಡಿರ್ತೀನಲ್ಲ, ಆ ಮಾನಕಗಳು ಪ್ರತಿ ಚಟುವಟಿಕೆಯಲ್ಲಿ ಬೇರೆ ಬೇರೆ ಆಗಿರುತ್ತವೆ ಅಂತ. ಮೊದಲನೇ ಪೇಜ್ ಮಾತ್ರ ಒಂದು ಪೇಜ್ ಅನ್ನು ಪ್ರಿಂಟ್ ತಕೊಂಡು ಕೆಳಗಡೆ ಎಲ್ಲ ಎಂಟು ಎರಡು ಚಟುವಟಿಕೆಗಳು ಮತ್ತು ಎಫ್ ಎ ಒನ್, ಮತ್ತೆ ಮೂರು ನಾಲ್ಕು ಚಟುವಟಿಕೆ ಅದರ ಕೆಳಗೆ ಮತ್ತೆ ಎಫ್ ಎ ಟು, ಈ ರೀತಿ ಅವುಗಳನ್ನ ನಿರಂತರವಾಗಿ ಒಂದು ವಿದ್ಯಾರ್ಥಿಯ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಪ್ರೊಫೈಲ್ ಅನ್ನ ಇಲ್ಲಿ ಮಾಡ್ಕೊಳ್ತಕ್ಕಂಥದ್ದು. ಈಗ ಮತ್ತೆ ವಿಶೇಷ ಶಿಕ್ಷಕರದ್ದು ಇಲ್ಲಿ ಟೋಟಲ್ ಹದಿನೈದು ಅಂಕಗಳಾಗಿರುತ್ತೆ. ಹದಿನೈದು ಅಂಕಗಳಿಗೆ ಆ ವಿದ್ಯಾರ್ಥಿಗಳು ಇಲ್ಲಿ ಅತ್ಯುತ್ತಮವಾಗಿ ಬರ್ದೇನೆ, ಇಲ್ಲಿ ಸಾಧಾರಣ ಬರ್ದೇನೆ, ಎಲ್ಲ ಅಂಕಗಳನ್ನು ಟೋಟಲ್ ಅನ್ನ ಮಾಡ್ತಕ್ಕಂಥದ್ದು. ಈಗ ಮಾನಕಗಳಿಗೆ ನಾವು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಮಾನಕ ಏನಿದೆ, ಸಂಖ್ಯೆಗಳ ಪರಿಕಲ್ಪನೆ. ಈಗ ಅಲ್ಲಿ ಮೇಲ್ಗಡೆ ಓದಿಲ್ಲ, ಇಲ್ಲಿ ಒಂದೊಂದು ಒಂದೊಂದನ್ನು ಓದ್ತಾ ಇದ್ದೀನಿ. ಇಲ್ಲಿ ಏನ್ ಎಷ್ಟಿವೆ ಮಾನಕಗಳು? ಐದು ಮಾನಕಗಳಿಗೆ ಇಲ್ಲಿ ಕೆಳಗಡೆ ಪ್ರಶ್ನೆಗಳೇನಿರುತ್ತವೆ. ಪರಿಸಂಖ್ಯೆಗಳ ಪರಿಕಲ್ಪನೆಯ ಸ್ಪಷ್ಟತೆ. ಪ್ರಶ್ನೆ ಒಂದು, ಈ ಕೆಳಗಿನವುಗಳನ್ನು ಸರಿಯೋ ಅಥವಾ ತಪ್ಪೇ ಅಂತಕ್ಕಂಥದನ್ನು ತಿಳಿಸಿ. ಸರಿ ಇದ್ರೆ ಸರಿ ಬರೆಯಿರಿ, ತಪ್ಪಿದ್ರೆ ತಪ್ಪನ್ನ ಬರೀತಕ್ಕಂಥದ್ದು ನಾಲ್ಕು ಪ್ರಶ್ನೆಗಳು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಸ್ವಾಭಾವಿಕ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ, ಪೂರ್ಣಾಂಕಗಳನ್ನು ಸೂಚಿಸುವ ಸಂಕೇತ ಜೀರೋ ಪಾಯಿಂಟ್ ತ್ರೀ ಅನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿದಾಗ, ಜೀರೋ ಪಾಯಿಂಟ್ ಟೂ ಫೈವ್ ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿದಾಗ, ಮತ್ತೆ ಇದರ ಉತ್ತರ ಪತ್ರಿಕೆ ಕೂಡ ಒಂದು ವಿಡಿಯೋವನ್ನು ಮಾಡಿರ್ತೇನೆ. ಥರ್ಟಿ ಸಿಕ್ಸ್ ಬೈ ಹಂಡ್ರೆಡ್ ಅನ್ನು ದಶಮಾಂಶ ರೂಪದಲ್ಲಿ ಬರೆದಾಗ, three twenty nine by ten ಅನ್ನ ದಶಮಾಂಶ ರೂಪದಲ್ಲಿ ಬರೆದಾಗ, ಇಷ್ಟು ಪ್ರಶ್ನೆಗಳನ್ನು ಬಿಟ್ಟ ಸ್ಥಳ. ಈಗ ಎರಡನೇ ಮಾನಕ ಪ್ರಾರಂಭವಾಗ್ತದೆ. ಇಲ್ಲಿ ನಾನು ಸ್ಥಳಾವಕಾಶವನ್ನ ಬರೀಲಿಕ್ಕೆ ಕೊಟ್ಟಿಲ್ಲ, ಕಾರಣ ಇದನ್ನೇ ಹಾಗೆ ಇಟ್ಕೊಳ್ಬಹುದು ಅಂತ, ಇದನ್ನ ವಿದ್ಯಾರ್ಥಿಗಳಿಗೆ ಕೊಡಬಹುದು. ಅಥವಾ ಇದರ ಕೆಳಗಡೆ ಇರ್ತಕ್ಕಂಥ ಈ ಐದು ಮಾನಕಗಳು ಮುಗಿದ್ಮೇಲೆ ಇದ್ರ ಕೆಳಗಡೆ ಮತ್ತೆ ಐದು ಮಾನಕಗಳನ್ನ ಪ್ರತಿಯೊಂದಕ್ಕೂ ಆ ಪ್ರಶ್ನೆಗೆ ಪರಿಹಾರವನ್ನ ಬಿಡಿಸ್ಲಿಕ್ಕೆ ಅಲ್ಲಿ ಸ್ಥಳಾವಕಾಶವನ್ನು ಕೊಟ್ಟಿರುತ್ತೆ. ತಾವು ಯಾವ್ದು ಬೇಕೋ ಅದನ್ನ ಪ್ರಿಂಟ್ ಅನ್ನು ತೆಗೆದುಕೊಳ್ಬಹುದು. ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆ ಅಂತ ಬರಿತಕ್ಕಂಥದ್ದು. ಪ್ರಶ್ನೆ ಮೂರು ಉತ್ತರಿಸಿ. ಮೂರು ಮತ್ತು ನಾಲ್ಕರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಪ್ರಶ್ನೆಯನ್ನು ಬಿಡಿಸಬೇಕಾಗಿರುತ್ತೆ, ಸ್ಥಳಾವಕಾಶ ಇಲ್ಲ, ಮುಂದುಗಡೆ ಇದಕ್ಕೆ ಸ್ಥಳಾವಕಾಶನ ಕೊಡಲಾಗಿದೆ. ಎರಡು ಮತ್ತು ಮೂರರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ತ್ರೀ ಬೈ ಫೈವ್ ಮತ್ತು ಫೋರ್ ಬೈ ಫೈವ್ ರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿರಿ ಬರೆಯಿರಿ. ಟೂ ಬೈ ಫೈವ್ ಮತ್ತು ತ್ರೀ ಬೈ ಫೈವ್ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಇನ್ನು ಮಾನಕ ಮೂರು, ಅಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸುವುದು ನಾಲ್ಕನೇ ಪ್ರಶ್ನೆ. ಈ ಅಭಾಗಲಬ್ಧ ಸಂಖ್ಯೆಗಳ ಸಂಖ್ಯಾ ರೇಖೆ ಮೇಲೆ ರೂಟ್ ಎರಡನ್ನ ಸಂಖ್ಯಾ ರೇಖೆ ಮೇಲೆ ಗುರುತಿಸಿ, ರೂಟ್ ಮೂರನ್ನ ಸಂಖ್ಯಾ ರೇಖೆ ಮೇಲೆ ಗುರುತಿಸಿ, ರೂಟ್ ಐದನ್ನ ಸಂಖ್ಯಾ ಮೇಲೆ ರೇಖೆ ಮೇಲೆ ಗುರುತಿಸಿ. ಇನ್ನು ಮಾನಕ ನಾಲ್ಕನೇ ಸಂಬಂಧಪಟ್ಟಿರುವಂತೆ ವಾಸ್ತವ ಸಂಖ್ಯೆಗಳು ಮತ್ತು ಅವುಗಳ ದಶಮಾಂಶ ವಿಸ್ತರಣೆ. ಪ್ರಶ್ನೆ ಇದು, ಈ ಕೆಳಗಿನವುಗಳನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೀರಿ. ಪಿ ಕ್ಯೂ ಸೇರಿದ ಝಡ್ ಗಣಕ್ಕೆ Q is not equal to zero ವ್ಯಕ್ತಪಡಿಸಿ. ಜೀರೋ ಪಾಯಿಂಟ್ ಸಿಕ್ಸ್ ಬಾರ್ ಅಂತಿದೆ, ಇಲ್ಲಿ ಮೇಲ್ಗಡೆ ಬಾರ್ ಇದಿಲ್ಲ, ಇದನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತಿದೆ. ಇದನ್ನ ನಾವು ಬಿಡಿಸಬೇಕಾದ್ರೆ ಇದಕ್ಕೆ ಸ್ಥಳಾವಕಾಶ ಬೇಕು, ಮುಂದಿನ ಒಂದು ಇದರಲ್ಲಿ ಕೊಟ್ಟಿರ್ತೇನೆ. ಒನ್ ಪಾಯಿಂಟ್ ಟೂ ಸೆವೆನ್ ಅದೇ ರೀತಿಯಾದಂತಹ ಪ್ರಶ್ನೆ. ಇನ್ನು ಮಾನಕ ಐದಕ್ಕೆ ಸಂಬಂಧಪಟ್ಟಿರುವಂತೆ ವಾಸ್ತವ ಸಂಖ್ಯೆಗಳ ಮೇಲಿನ ಕ್ರಿಯೆಗಳು. ಪ್ರಶ್ನೆ ಆರು, ಈ ಕೆಳಗಿನವುಗಳನ್ನು ಭಾಗಲಬ್ಧ ಮತ್ತು ಭಾಗಲಬ್ಧ ಸಂಖ್ಯೆಗಳಾಗಿ ವಿಂಗಡಿಸಿ. ಇಲ್ಲಿ ಭಾಗಲಬ್ಧ ಸಂಖ್ಯೆ ಅಂದ್ರೆ ಇಲ್ಲಿ ಬರೀರಿ. ಇಲ್ಲಿ ಕೊಟ್ಟಿರುವಂತ ಇವುಗಳನ್ನು ತೆಗೆದುಕೊಂಡು ಇವುಗಳಲ್ಲಿ ಯಾವ ಭಾಗಲಬ್ಧ ಸಂಖ್ಯೆಗಳಿಲ್ವೋ ಅವು ಭಾಗಲಬ್ಧ ಸಂಖ್ಯೆಗಳನ್ನು ಇಲ್ಲಿ ಬರೀರಿ. ಅಭಾಗಲಬ್ಧ ಸಂಖ್ಯೆಗಳಿದ್ರು ಅಂದ್ರೆ ಅವುಗಳನ್ನ ಇಲ್ಲಿ ಬರೆಯುವಂಥದ್ದು. ಮತ್ತೆ ಇನ್ನೂ ಎರಡು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಛೇದವನ್ನು ಅಕರಣೀಕರಿಸಿ ಸುಲಭ ರೂಪಕ್ಕೆ ತನ್ನಿ. ಇಲ್ಲಿ ಒಂದನೇ ಪ್ರಶ್ನೆ, ಇದಕ್ಕೆ ಎರಡು ಅಂತ ಮಾಡ್ಕೊಳ್ಬೇಕು. ಇದನ್ನ five divide by root three minus root five ಛೇದವನ್ನು ಅಕರಣೀಕರಿಸಿ ಸುಲಭ ರೂಪಕ್ಕೆ ತನ್ನಿ. ಇಷ್ಟು ಐದು ಮಾನಕಗಳಿಗೆ ಸಂಬಂಧಪಟ್ಟಿರುವಂತಹ ಚಟುವಟಿಕೆ ಒಂದರ ಎಲ್ಲ ಪ್ರಶ್ನೆಗಳಿದೆ. ಈಗ ಆ ಪ್ರಶ್ನೆಗೆ ಇಲ್ಲಿ ನಾ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ, ಅದು ಜಸ್ಟ್ ತೋರಿಸ್ತಾ ಇದ್ದೇನೆ. ಸಂಖ್ಯೆಗಳ ಪರಿ ಇಲ್ಲಿ ನಾವು ಸರಿ ತಪ್ಪು ಬರಲಿಕ್ಕೆ ಇಲ್ಲಿ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಏನೇ ಇಲ್ಲಿ ಬಿಟ್ಟ ಸ್ಥಳ ತುಂಬಲಿಕ್ಕೆ ಇಲ್ಲಿ ಸೂ ಸ್ವಾಭಾವಿಕ ಸಂಖ್ಯೆಗಳನ್ನ ಸೂಚಿಸುವ ಸಂಕೇತ ಎನ್ ಅಂತ ಇಲ್ಲಿ ಸರಳವಾಗಿ ಬರೀಬಹುದು. ಪೂರ್ಣಾಂಕಗಳನ್ನ ಸೂಚಿಸುವ ಸಂಕೇತ ಝೆಡ್ ಅಂತಕ್ಕಂಥದ್ದು. ಇದನ್ನ ತ್ರೀ ಡಿವೈಡ್ ಬೈ ಟೆನ್ ಅಂತ ಬರೀಬಹುದು. ಈ ರೀತಿ ಬರೀಲಿಕ್ಕೆ ಇಲ್ಲಿ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಅದೇ ರೀತಿ ಮಾನಕ ಎರಡಕ್ಕೆ ಸಂಬಂಧಪಟ್ಟಂತೆ ನೋಡಿ, ಮೂರು ಮತ್ತು ನಾಲ್ಕರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಇಲ್ಲಿ ಸ್ಥಳವನ್ನ ಕೊಟ್ಟಿದ್ದೇನೆ. ಇದನ್ನ ಪ್ರಿಂಟ್ ತೆಗೆದು ವಿದ್ಯಾರ್ಥಿಗಳಿಗೆ ಕೊಡಬಹುದು. ಎಲ್ಲಿಂದು ಅಂತಂದ್ರೆ ಈ ಮಾನಕ ಒಂದು ಇಲ್ಲಿಂದ ನಾವು ಪ್ರಿಂಟ್ ಅನ್ನು ತೆಗೆದೇವು ಅಂದ್ರೆ ವಿದ್ಯಾರ್ಥಿಗಳು ಈ ಒಂದು ಇದರಲ್ಲೇ ಉತ್ತರಗಳನ್ನು ಬರೀಬಹುದು. ಅಥವಾ ನಾವು ತೆಗೆದುಕೊಂಡು ನಮ್ಮ ಆಫೀಸ್ ಕಾಪಿಯಾಗಿ ಇಡಬೇಕಂದ್ರೆ ಇದು ಇದರ ಮೇಲ್ಗಡೆ ಇರ್ತಕ್ಕಂಥ ಭಾಗವನ್ನ ನಾವು ಪ್ರಿಂಟ್ ತೆಗೆದು ಇಟ್ಕೊಳ್ತಕ್ಕಂಥ ಅದನ್ನ ಅಥವಾ ನೋಡಿ ಬರ್ಕೊಳ್ತಕ್ಕಂಥದ್ದು ಅಂತ. ಈ ರೀತಿಯಾಗಿ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ನಾನು ಇಲ್ಲಿ ಸ್ಥಳವನ್ನು ಬಿಟ್ಟಿದ್ದೇನೆ. ಇಲ್ಲಿ ಕೂಡ ಎರಡು ಪ್ರಶ್ನೆ, ಮಾನಕ ಮೂರಕ್ಕೆ ಸಂಖ್ಯಾ ರೇಖೆ ಮೇಲೆ ಗುರುತಿಸಲಿಕ್ಕೆ ಇಲ್ಲಿಯೂ ಕೂಡ ಸ್ಥಳಾವಕಾಶವನ್ನು ಬಿಟ್ಟಿದ್ದೇನೆ. ಅದೇ ರೀತಿ ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಇದನ್ನ ಜೀರೋ ಪಾಯಿಂಟ್ ಸಿಕ್ಸ್ ಅನ್ನ ಇದನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸ್ಥಳ ಬಿಟ್ಟಿದ್ದೇನೆ. ಅದೇ ರೀತಿ ಒನ್ ಪಾಯಿಂಟ್ ಟೂ ಸೆವೆನ್ ಕೂಡ ಬಿಟ್ಟಿದ್ದೇನೆ. ಈ ರೀತಿ ಪ್ರತಿಯೊಂದು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಬರೀಲಿಕ್ಕೆ ಇಲ್ಲೆಲ್ಲ ಪ್ರಶ್ನೆಗಳಿಗೆ ಸ್ಥಳಾವಕಾಶವನ್ನು ಬಿಟ್ಟಿದ್ದೇನೆ. ಆದ್ಮೇಲೆ ಈ ರೀತಿಯಾಗಿ ನಾನು ಪ್ರತಿ ನಿರಂತರವಾಗಿ ಈಗಾಗಲೇ ಹತ್ತನೇ ತರಗತಿ ಎಫ್ ಎ ಒನ್ ನಲ್ಲಿ ಬರ್ತಕ್ಕಂಥ ಎರಡೂ ಚಟುವಟಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಒಂಬತ್ತನೇ ತರಗತಿ ವಿಷಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮೊದಲನೇ ಚಟುವಟಿಕೆ ಇದು. ನಿರಂತರವಾಗಿ ಇದೇ ರೀತಿಯ ಚಟುವಟಿಕೆಗಳು ಮತ್ತು ಅವುಗಳ ಪರಿಹಾರಗಳ ವಿಡಿಯೋಗಳನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಿರಂತರವಾದಂಥ ನಾನು ಮಾಡಿರುವ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದ್ರೆ ದಯವಿಟ್ಟು ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ತಾವು ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.